ನಮಸ್ಕಾರ ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಗೋಕಾಕದ ಶ್ರೀ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜೋಡು ಕುದುರೆ ಗಾಡಿ ಶರ್ತನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹಳಷ್ಟು ಜನರು ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡಿನಿಂದ ಕುದುರೆ ಗಾಡಿಗಳು ಕೂಡ ಬಂದಿದ್ದಾವೆ. ಬಹುಮಾನಗಳು ಕೂಡ ಬಹಳ ಅತಿ ಒಂದು ದೊಡ್ಡ ಮಹತ್ವದಲ್ಲಿ. ನೋಡ್ರಿ, ಬೈಕ್ ಸವಾರರು ಎಷ್ಟೊಂದು ಆತುರ ಪಡ್ತಾ ಇದ್ದಾರೆ. ಗಾಡಿ ಎಲ್ಲಿ ತರಬೇಕು ಎಲ್ಲಿಲ್ಲ ಅನ್ನೋದು ಬಹಳ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ವ್ಯಾಪಾರಸ್ಥರು ಕೂಡ ಬಹಳ ವಿಜೃಂಭಣೆಯಿಂದ ತಮ್ಮ ವ್ಯಾಪಾರವನ್ನು ನಿರ್ವಹಿಸ್ತಾ ಇದ್ದಾರೆ. ನೋಡ್ರಿ ನೋಡ್ರಿ ಚಪ್ಪಲ್ ನೋಡ್ರಿ. ವ್ಯಾಪಾರಸ್ಥರು ಕೂಡ ಅತಿ ಒಂದು ಆತುರದಿಂದ ತಮ್ಮ ವ್ಯಾಪಾರವನ್ನು ನಿರ್ವಹಿಸ್ತಾ ಇದ್ದಾರೆ. ನೋಡ್ರಿ, ಇಲ್ಲಿ ಕುದುರೆಗಳು ಬಹಳಷ್ಟು ಇವೆ. ಕುದುರೆಗಳು ಬಹಳಷ್ಟು ಅದಾವ್ರಿ. ಕುದುರೆಗಳನ್ನ ನಿಮ್ಗೆ ತೋರಿಸ್ತೇನೆ. ಯಾವ್ದ್ರಿ ಕುದುರೆ? ಮೇಲ್ಮಟ್ಟಿ. ಮೇಲ್ಮಟ್ಟಿ ಕುದುರೆ ನೋಡ್ರಿ. ಹೆಸರೇನ್ರಿ ಇದ್ರದ? ಇಂಗ್ಲೀಷ್. ಮೇಲ್ಮಟ್ಟಿ ಕುದುರೆ ನೋಡ್ರಿ, ಇಂಗ್ಲೀಷ್ ಹತ್ ನೋಡ್ರಿ ಹೆಸರು. ಯಾವ್ದ್ರಿ ಕುದುರೆ? ಉಪ್ರಿ. ಹಾಂ, ಜೀವಾರಿ. ಹಾಂ, ಯಾವ ತಾಲೂಕು ಬರ್ತೈತ್ರಿ ಅದು? ಯಾವ ಡಿಸ್ಟ್ರಿಕ್ಟ್? ಕೊಲ್ಲಾಪುರ ಡಿಸ್ಟ್ರಿಕ್ಟ್ ರೀ. ಹಾಂ, ನೋಡ್ರಿ.
ಇಚಲ್ಕರಂಜಿ ಪಾಶಿ.
ಹೇಳ್ರಿ ಸ್ವಲ್ಪ, ಎಲ್ಲೆಲ್ಲಿ ಕಣ ಆಗೈತ್ರಿ ಅದ? ಕಣ ಮಹಾರಾಷ್ಟ್ರ ಕಣ ಕಣ ಆಗೈತ್ರಿ. ಕನ್ನಡ ಅಂದ್ರ ಇದು ಬಹುಮಾನ ತಗೊಂಡೈತನ ಕೇಳ, ಮೈದಾನ ಆಗೈತನ ಕೇಳ.
ಕಣ ಅಂದ್ರೆ ಏನಣ್ಣ? ಜನರಲ್ मध्ये काय ಜನರಲ್ದಾಗ ಐತೆ.
ಜನರಲ್ದಾಗ ಮೈದಾನ ಆಗೈತತ್ರಿ?
ಹಾ, ಮೈದಾನ ಆಗೈತಿ.
ಎಲ್ಲಿ ಆಗೈತತ್ರಿ? ಹಂಗಲ್ರಿ, ಯಾವ್ರಾಗ ಆಗೈತ್ರಿ ಕೇಳ್ತೇನ್ರಿ ನಾ. ನೋಡ್ರಿ, ಕರ್ನಾಟಕ ಮಹಾರಾಷ್ಟ್ರದಿಂದ ಬಹಳಷ್ಟು ಕುದುರೆಗಳು ಬಂದಾವ್ರಿ. ಇನ್ನೂ ಬಹಳಷ್ಟು ಕುದುರೆಗಳನ್ನು ನಿಮಗೆ ತೋರಿಸ್ತೇನ್ರಿ. ಬಹಳಷ್ಟು ಜನರು ಕೂಡ ಒಂದು ಕುದುರೆಗಳ ಶರ್ತನ್ನು ನೋಡಕ್ ಬಂದಾರು. ಯಾವ್ದ್ರಿ ಕುದುರೆ? ಯಪ್ಪ, ಬಹಳಷ್ಟು ಕುದುರೆಗಳು ಬಂದಾವ್ರಿ. ಕುದುರೆ ನೋಡ್ರಿ, ಕಣಕ್ ರೆಡಿ ಆಗಾಕ ಹೊಂಟೈತಿ ಈಗ. ಯಾವ್ದ್ರಿ ಕುದುರೆ? ಚಂದೂರ್. ರಾಜ್ ಮೇ ಮಹಾರಾಷ್ಟ್ರ ರಾಜ್.
ಸಚಿನ್ ಪಾಟೀಲ್ ಮಾಲಕ್ ಅಲ್ಲಿ ಕಿರಿಯಾತಾರ ಬರ ಯಾಕೋ.
ಯಾವ್ದ್ರಿ ಕುದುರೆ? ಯಾವ್ದ್ರಿ? ಮಹಾರಾಷ್ಟ್ರ ರೀ? ಮಹಾರಾಷ್ಟ್ರ. ಮೈದಾನ ಮೈದಾನ ಆಗೈತ್ರಿ? ಮೈದಾನ ಯಾವ್ರ ಆಗೈತ್ರಿ? ಯಾವ್ರ ಆಗೈತ್ರಿ ಮೈದಾನ? ಓ, ಕನ್ನಡ ಕನ್ನಡ ನೀರೇ ಹಿಂದಿ ಹಿಂದಿ
महाराष्ट्र से.
ಮಹಾರಾಷ್ಟ್ರ ಸೆ. ಹಾಂ, ಹೆಸರು ಏನ್ರಿ? ನಾಮ್ಕ?
बटान बटान.
ಬಟಾನ್. ಓಹೋ, ಉದ್ರಿಶೆ ಉದ್ರಿಶೆ ತುಮಾರ ಹಮಾರ.
हमारा हमारा है.
ಓ, ನಾಮ್ಕ?
भवानी भवानी.
ಭವಾನಿ.
भवानी.
ಓಹೋ, हाँ हाँ, ओ अगली साल.
नंबर डाल दिए. पिछले साल वो नंबर हुआ था.
हाँ, नंबर है एक नंबर, दो नंबर, एक नंबर का. हाँ हाँ, ಮಹಾರಾಷ್ಟ್ರ ಅತಿ ಹೆಚ್ಚಾಗಿ ಮಹಾರಾಷ್ಟ್ರ ಕುದುರೆಗಳು ಭಾಳ ಬಂದಾವ್ರಿ. ನೋಡ್ರಿ, ನಮಗೆ ಕನ್ನಡ ಬಿಟ್ಟ ಮಹಾರಾಷ್ಟ್ರ ಅಂತೂ ಮರಾಠಿ ಅಂತೂ ಬರಂಗಿಲ್ಲ. ವಿಶೇಷವಾಗಿ ಅತಿ ಹೆಚ್ಚು ಜನ ಮಹಾರಾಷ್ಟ್ರದವರೇ ಬಂದ ಆಗಮಿಸಿದಾರೆ ಈ ಒಂದು ಕಣಕ್ಕ. ಬಹಳಷ್ಟು ಜನ ಮಹಾರಾಷ್ಟ್ರದಿಂದ ಬಂದಾರ.
ನೀನ್ ಏನೈತಿ ಅದ್ರಾಗ? ಐಫೋನ್ ಇತ್ತು.
का डिग्रेस है। हाँ, मैदान मैदान है, मैदान मैदान है। 1 नंबर 2 नंबर का कितना नंबर का? 1 2। हाँ, नाम का ಡಿಗ್ರೆಸ್. ಹಾಂ, ಕನ್ನಡ ಬರಂಗಿಲ್ಲ ರೀ ಅವ್ರಿಗೆ. ನಮಗಂತೂ ಮಹಾರಾಷ್ಟ್ರ ಬರಂಗಿಲ್ಲ, ಮರಾಠಿ ಬರಂಗಿಲ್ಲ. ಯಪ್ಪ, ಎಲ್ಲಿ ನೋಡಿದ್ರಲ್ಲಿ ಮಹಾರಾಷ್ಟ್ರ ಕುದುರೆಗಳು ಭಾಳ ಬಂದವ್ರಿ. ನಮಗಂತೂ ಮರಾಠಿ ಬರಂಗಿಲ್ಲ, ಅವ್ರಿಗಂತೂ ಕನ್ನಡ ಬರಂಗಿಲ್ಲ. ಅಡ್ಡಾಡಿ ಅಡ್ಡಾಡಿ ಸಾಕಾತು. ಬಹಳಷ್ಟು ಕುದುರೆಗಳು ನಮ್ಮ ಗೋಕಾಕ ಮೈದಾನಕ್ಕೆ ಬಂದಾವ್ರಿ. ಮತ್ತು ಹೆಚ್ಚಿಗೆ ಜನ ಮಹಾರಾಷ್ಟ್ರ ಜನ ಭಾಳ ಬಂದಾವ್ರಿ. ಎಲ್ಲಾರ ಎಲ್ಲಾರ ಸಂದ್ರ್ಯಾಗ ಸಂದ್ರ್ಯಾಗ ತರಿಬ್ಯಾರ್ರಿ, ಕುದುರೆಗಳು ಭಾಳ ಅದಾವ್ರಿ.
ಆ ಕಡೆ ಅದಾವಿನ.
ನಾಮ್ಕ ಲಾಲ್ ಬಾದ್ಶಾ ನೋಡ್ರಿ, ಕುದುರೆ ಲಾಲ್ ಬಾದ್ಶಾ ಅಂತ ಹೆಸರೈತಿ.
ಲಾಲ್ ಬಾದ್ಶಾ.
ಬಹಳಷ್ಟು ಕುದುರೆಗಳು ನಮ್ಮ ಗೋಕಾಕ್ ಮೈದಾನಕ್ಕೆ ಬಂದಿದ್ದಾವ. ಈ ಕುದುರೆ ಹೆಸರು ಏನ್ರಿ? ನಾಮ್ಕ? ಹಾ, ಮೈಕಲ್.
ಮೈಕಲ್.
ಓ ಓ ಮೈದಾನ್ ಹೈ, ಮೈದಾನ್ ಹೈ. 1 2 1 2 3 ಮೈದಾನ್ ಹೈ.
ಆಯ್ತು.
हाँ हाँ, महाराष्ट्र से?
ಬೋರ್ಗಾಂವ್, ಕರ್ನಾಟಕ ಬೋರ್ಗಾಂವ್.
ಕರ್ನಾಟಕ, ನಮ್ಮ ಕರ್ನಾಟಕ.
ಕರ್ನಾಟಕ.
ಓ, ಜಿಲ್ಲಾ ಚಿಕ್ಕೋಡಿ, ಬೋರ್ಗಾಂವ.
ಚಿಕ್ಕೋಡಿ. ಜಿಲ್ಲಾ ಬೆಳಗಾವಿ ರೀ, ತಾಲೂಕಾ ಚಿಕ್ಕೋಡಿ.
ಹಾಂ ಹಾಂ ಹಾಂ, ಓಕೆ ಓಕೆ. ನಮ್ಮ ಕರ್ನಾಟಕದವ್ರ ಬಿಡಪ್ಪ ಹಂಗಾರ. ಏ ಹಿಂದಿನ ನಮ್ಮ ಮರಾಠಿ ಬರುವಂಗಿಲ್ಲ. ಏನು ಮಾರಾಯಣ ಮಹಾರಾಷ್ಟ್ರ ಮಂದಿ. ನೋಡ್ರಿ, ಬಹಳಷ್ಟು ಕುದುರೆಗಳು ಬಂದಾವ.
ये तो कुठं इथं काय करणार की.
ಕುದುರೆ ಮಹಾರಾಷ್ಟ್ರದ್ರಿ, ಮಹಾರಾಷ್ಟ್ರ ಕುದುರೆ. ಓ ನಾಮ್ಕ ಹತ್ತೇರ್. ಓ ಮೈದಾನ್ ನಂಬರ್ ಹೈ? कौन सा नंबर है? कौन सा नंबर है? मैदान का, मैदान का एक ही सपा.
सब एक ही है।
हाँ हाँ, कौन सा मैदान में, कौन सा मैदान? हाँ जनरल है. हाँ ನೋಡ್ರಿ, ಬಹಳಷ್ಟು ಕುದುರೆಗಳು ನಮ್ಮ ಗೋಕಾಕ್ ಮೈದಾನಕ್ಕೆ ಬಂದದವ್ರಿ. ಏನು ನನಗೂ ಅರ್ಥ ಆಗಂಗಿಲ್ರಿ ಅವ್ರು ಮಾತಾಡೋದು. ಯಾವ್ದ್ರಿ ಕುದುರೆ? ಮಹಾರಾಷ್ಟ್ರ. ಮಹಾರಾಷ್ಟ್ರ ನಾಮ್ಕ ಸೋನ್ಯಾ. ಓ ಮೈದಾನ್ ಹೈ? ಕೌನ್ ಸಾ ಮೈದಾನ್ ನಂಬರ್, ಮೈದಾನ್ ನಂಬರ್ ಹೈ? 1 2 ಕೌನ್ ಸಾ ಮೈದಾನ? ಕುದುರೆ ಅವ್ರದ್ರಿ ಮಹಾರಾಷ್ಟ್ರ ರೀ, ಮಹಾರಾಷ್ಟ್ರ. ಓ ನಾಮ್ ಕ್ಯಾ? ಕಾಜಲ್. ಓ ನಂಬರ್ ಮೈದಾನ್ ನಂಬರ್ ಹೈ? हाँ ಕೃಷ್ಣ ಬಾರ್. ಏಕ್ ಹಿ ದೋನೋ ಏಕ್ ನಂಬರ್. ಹಾಂ ನೋಡ್ರಿ, ಇದ ಏಕ್ ನಂಬರ್ ಐತತ್ತ. ಓ ಕನ್ನಡ ಬರಲ್ರಿ? ಕನ್ನಡ ನೀ ಕನ್ನಡ ಬರಲ್ಲ, ಎಲ್ಲ ಮರಾಠಿ ಅದಾರ್ರಿ, ಒಟ್ಟ ಕನ್ನಡ ಅಂತೂ ಬರಂಗಿಲ್ಲ. ಅಣ್ಣ ಯಾವ್ದ್ರಿ ಕುದ್ರಿ? ಮಹಾರಾಷ್ಟ್ರ. ಓ ದೋನು. ಓ ಜೋಡಿ ಅಣ್ಣ.
हाँ जोड़ी है वो.
ಓ ಹೋ ಹೋ ನಂಬರ್ ಏನ ಮೈದಾನ? ಹಾಂ ಹಾಂ ನಂಬರ್. ಹಾಂ ಮಹಾರಾಷ್ಟ್ರದಿಂದ ಅತಿ ಹೆಚ್ಚು ಕುದುರೆಗಳು ಬಂದಾವು. ಓ, ಮಹಾರಾಷ್ಟ್ರ ಕುದುರೆ, ಮಹಾರಾಷ್ಟ್ರ. ಓ ಕೌನ್ಸಾ ನಾಮ್ ಕಾ? ಅಬ್ಬನ್. ಹಾಂ ನೋಡ್ರಿ, ಎಷ್ಟೊಂದು ಜನ ಕುದುರೆಯನ್ನ ನೋಡಲು ಎಷ್ಟೊಂದು ಜನ ಆತುರದಿಂದ ಬಂದಾರ ನೋಡ್ರಿ. ಬಹಳಷ್ಟು ಕುದುರೆಗಳು ಕೂಡ ನಮ್ಮ ಗೋಕಾಕ್ ಮೈದಾನಕ್ಕೆ ಬಂದಾವ್ರಿ. ಓ ಕುದುರೆ ಮಹಾರಾಷ್ಟ್ರ ಸೇ ಕುದುರೆ ಮಹಾರಾಷ್ಟ್ರ. ಕನ್ನಡ ಯಾವ್ರಪ್ಪ? ಹಾಂ ಉಮ್ರಾಣಿ, ಇಲ್ಲೇ ಚಿಕ್ಕೋಡಿ ತಾಲೂಕಲ್ಲ. ಹಾಂ ಹಾಂ ನಂಬರ್ ಆಗೈತ್ರಿ ಅವ್ರಾಗ. ಕಂಕನೋಡಿ ಐತ್ರಿ. ಎಷ್ಟು ನಂಬರ್ ಆತ್ರಿ? ಏಕ್ ನಂಬರ್ ಆತ್ರಿ. ಹಾಂ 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 ಹೆಸರು ಏನಿಟ್ಟಾರಿ ಅದಕ್ಕೆ? ರಾಣಿ. ಓ ಉಮ್ರಾಣಿಯಿಂದ ನೋಡ್ರಿ ರಾಣಿ ಅಂತೇಳಿ ಕುದುರೆ ಬಂದೈತ್ರಿ. ಸುಮಾರು 20 ಗಾಡಿ ಕೊಡ್ಬೋದು ಅಂತೇಳಿ ಹೇಳತ್ತಾರ್ರಿ. ಭಾಳಷ್ಟು ಗಾಡಿಗಳು ಉಮ್ರಾಣಿ ಮತ್ತು ಆ ಕಡೆ ಮಹಾರಾಷ್ಟ್ರ, ತಮಿಳು ಇಂದ ಬಂದಾವ್ರಿ. ನಿಮ್ಗೆ ತೋರಿಸ್ತೇನೆ ರೀ.
ಏಯ್ ಏ ನಾ ಕುದುರೆ ತೋರ್ಸತ್ರಿ. ಕುದುರೆ ನಿಪನಾಳ, ನಮ್ಮ ರಾಯಬಾಗ್ ತಾಲೂಕು ರೀ.
ನಿಪ್ನೆ ಯಾವ್ದು ರೀ?
ಹಾಂ, ಎಲ್ಲಿ ಮೈದಾನ ಆಗ್ಯಾವ್ರಿ?
ಹಾಂ, ಆಗಿದಾವ್ರಿ.
ಆಗ್ಯಾವ. ಎಲ್ಲಿ ಆಗ್ಯಾವ್ರಿ?
ಯಾವ ಊರಾಗ ಅದಾರ?
ಕಲ್ಲೊಳಗೆ ಆಗ್ಯಾವನ್ರಿ? ಹೌದ್ರಿ. ಏಕ ಐತ್ರಿ? ಬಹುಮಾನ ಎಷ್ಟತ್ರಿ ಅಲ್ಲಿ? 10,000 ಐತ್ರಿ. ಇಲ್ಲೇ ನಿಪನಾಳ ರೀ? ಹಾಂ ಹಾಂ ರೀ. ವಿಡಿಯೋ ಮಾಡತ್ತೀರಿ ನೀವು. ಹಾಂ ರೀ. ಯಾವ್ರಿ ಕುದುರೆ ಯಾವ್ರಿ? ಹಾಂ, ಕರೋಶಿ, ನಮ್ಮ ಚಿಕ್ಕೋಡಿ ತಾಲೂಕನ್ರಿ. ಹಾಂ, ನಂಬರ್ ಆಗ್ಯಾವ್ರಿ ಎಲ್ಲಿ? ನಂಬರ್ ಆಗ್ಯಾವ್ರಿ. ಎಲ್ಲೆಲ್ಲಿ ಮೈದಾನ ಆಗ್ಯಾವ್ರಿ? ಒಟ್ಟ ಗಂಟೆ ಬರ್ತನಗಪ್ಪ ಅವ್ರನ್ನ. ಆರೋಗ್ಯರಿ ಆಗ್ಯಾವ್ರಿ?
ನಿಪ್ಪಾಣಿ.
ಹಾಂ, ನಿಪ್ಪಾಣಿ ಆಗ್ಯಾವ್ರಿ. ಹಾಂ ಹಾಂ. ಬೈಕ್ಗಳು ಹೆಂಗೆ ಕುಡ್ಯಾವ ನೋಡ್ರಿ ಗೋಕಾಕದಾಗ. ಇವತ್ತಿನ ದಿವಸ ಕಣಕ ಕುದುರೆ ಗಾಡಿ, ಜೋಡು ಕುದುರೆ ಗಾಡಿ ಶರ್ತು ಬಂದಾವ್ರಿ ನೋಡ್ರಿ. ಅಣ್ಣಗಳು ಹಂಗೆ ಬಂದು ಬರತ್ತಾರು. ಒಂದು ಬೃಹತ್ ಮಟ್ಟದ ಒಂದು ಮೈದಾನ ಐತಿ ಇಲ್ಲಿ ನಮ್ಮ ಗೋಕಾಕ್. ಕರ್ನಾಟಕ ಮಹಾರಾಷ್ಟ್ರದಿಂದ ಬಂದಾವ ಗಾಡಿಗಳ. ಏನು ಕುದುರೆಗಳು ತಾಕ ಅಡ್ಡಾಡಕಂತ ಅವಲ್ಲ ನಮ್ಮಪ್ಪ. ಯಾವ್ರವ್ರಿ? ಹೋರಿ ನೋಡ್ರಿ, ಸೈಕಲ್ ಶರ್ತ್ ಬಿಟ್ಟಾರಂತ್ರಿ. 30 ಸೈಕಲ್ ದಾವಂತ್ರಿ. ಯಾವ ರೀತಿ ಅವ್ರು ಫಸ್ಟ, ಸೆಕೆಂಡ, ತರ್ಡ ಯಾರ್ಯಾರು ಬಂದಾರ ಅಂತ ತೋರಿಸ್ತೇನೆ ರೀ. ಸ್ವಲ್ಪ ವೇಟ್ ಮಾಡ್ರಿ. ನೋಡ್ರಿ, ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಾಗಿ ಇದೆ ನಮ್ಮ ಗೋಕಾಕದಾಗ ನೋಡ್ರಿ. ಬಿಗಿ ಬಂದೋಬಸ್ತಿಯಿಂದ ತಮ್ಮ ಪೊಲೀಸ್ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ನೋಡ್ರಿ. ಫೈರ್ ಗಾಡಿ ಎಲ್ಲ, ನೀರಿನ ಗಾಡಿ, ಪೊಲೀಸ್ ವ್ಯವಸ್ಥೆ ಎಲ್ಲ ಕೂಡ ಬಹಳ ಅತಿ ಹೆಚ್ಚಿನ ಮಟ್ಟದಲ್ಲಿ ಐತ್ರಿ ನೋಡ್ರಿ. ಪೊಲೀಸರು ಎಷ್ಟೊಂದಿದಾರು. ಷರತ್ತುಗಳನ್ನ ವೀಕ್ಷಣೆ ಮಾಡಲಂತೂ ಜನ ಸಾಗರವೇ ಹರಿದು ಬರ್ತಾ ಇದೆ ನೋಡ್ರಿ. ಪೊಲೀಸರು ಯಾವ ರೀತಿ ಇದಾರ. ಏ, ಆಚೆ ಕಡೆ ಬರ್ತಾರೆ ಆಮೇಲೆ ವಿನಾಯಕನ ಆಚೆ ಕಡೆ ಹೋಗೋಣ ನೋಡ್ರಿ. ಜನಸಾಗರ.
ಏ ಬರ್ದಾನ, ಏ ಬರ್ದಾನ.
ಯಾವ್ರವ್ರಪ್ಪ? ಯಾವ್ರವ್ರಿ? ಕೊಣ್ಣೂರವ್ರಿ. ಏನ್ ಭಾಳ ಜನ ಬಂದಾರ್ರಿ ಅಷ್ಟ.
ಹೇಳಕ್ ಬಂದಿಲ್ಲ ಕಡ್ದ.
ಏ ಯಾರ?
ನಮಸ್ಕಾರಪ್ಪ, ಆರಾಮ್ರಪ್ಪ? ನಾವ್ ಆರಾಮ್. ನೋಡ್ರಿ, ಸೈಕಲ್ ಶರ್ತುಗಳು ಈಗ ಬರ್ತಾ ಇದ್ದಾವೆ. ಎಲ್ಲಿಗಪ್ಪ? ಭಾಳ ಸ್ಪೀಡ್ ಬಂದ ನಾವು.
ಬಂದು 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 ಬಂದು.
ನೋಡ್ರಿ, ಸೈಕಲ್ ಸ್ಪರ್ಧೆಗಳು ಬರ್ತಾ ಇದಾವ್ರಿ.
ನೋಡ್ರಿ ಜನಸಾಗರ.
ಅನಿಲ ಎಲ್ಲಿಂದ ಎಲ್ಲಿ ಬಂದ್ರಪ್ಪ?
ನೋಡ್ರಿ ಕೆಲವೇ ಕೆಲವು ಗಂಟೆಗಳಲ್ಲಿ, ಕೆಲವೇ ಕೆಲವು ನಿಮಿಷಗಳಲ್ಲಿ ಕುದುರೆ ಗಾಡಿಗೆ ಷರತ್ತುಗಳನ್ನ ಬಿಡ್ತಾರ. ನೋಡ್ರಿ ನಮ್ಮ ಕರ್ನಾಟಕ ಪೊಲೀಸ್ ವ್ಯವಸ್ಥೆ, ನಮ್ಮ ಕರ್ನಾಟಕ ಪೊಲೀಸ್ ವ್ಯವಸ್ಥೆ. ರಾಮನೇ ಇದ್ದಾನು
ಬಂದನಪ್ಪ.
ಪಾಪ ಕಣ್ಣಾಗ ನೀರ್ದಿಲ್ಲ ಅವಕ್ಕ. ಫಸ್ಟ್ ಸೆಕೆಂಡ್ ದವ್ರು ಎಲ್ಲಿದ್ದಾರೆ ಆಮೇಲೆ
ಬಿಟ್ಟು ಕೊಟ್ಟಿಲ್ಲ ಅವ್ರ ಹಕ್ಕ. ಹಕ್ಕ ಬಿಟ್ಟು ಕೊಟ್ಟಿಲ್ಲ ಇನ್ನ ಅವ್ರ. ಇದ ಗುಂಪಿಗೆ ಅದಾರ ಇಲ್ಲಿ. ಇಬ್ರು ಒಮ್ಮೆ ಒಮ್ಮೆ ಹಾದಾರ್ರಿ ಗೆರೆ ಮ್ಯಾಗ.
ಫಸ್ಟ್ ಭಾಳ ಫರ್ಕ್ ಇತ್ತಪ್ಪ.
ನೀವು ಯಾವ ಅಂದ್ಲ ಅವ್ರಾದಿರೋ ಅಂದಲ್ಲ.
ಬೆಳಗಾವ ಫಸ್ಟ್ ಬಂದು ಆಯ್ತಪ್ಪ.
ಯಾವ್ರವ್ರ ನಾಯಿ ಕೊಡ್ಬೇಕ್ರಿ ನೀವು ಮೈಸೂರು ಅಂತ ಹೋಗುದಿಲ್ಲ
ಮಾಡು.
ಶ್ರೀ ಮಹಾಲಕ್ಷ್ಮಿ ಮಾತಾ ಕಿ ಜೈ. ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಕ್ರೀಡಾಭಿಮಾನಿಗಳಲ್ಲಿ ಹೇಳುವುದೇನೆಂದ್ರೆ, ಈಗ ಸೈಕಲ್ ಷರತ್ತು ಮುಕ್ತಾಯವಾಗಿದೆ, ಇನ್ನು ಕುದುರೆ ಷರತ್ತು ಪ್ರಾರಂಭವಾಗಲಿದೆ. ಸೈಕಲ್ ಷರತ್ತು ಹಾಗೂ ಕುದುರೆ ಷರತ್ತಿನ ಏಕಕಾಲಕ್ಕೆ ಬಹುಮಾನ ವಿತರಣೆ ಆಗ್ತದೆ. ಯಾರು ಕೂಡ ನಿಲ್ಬೇಡ್ರಿ. ಈಗೇನು ಬಹುಮಾನ ವಿತರಣೆ ಇಲ್ಲ ಸೈಕಲ್ದ, ಇನ್ನು ಕುದುರೆ ಷರತ್ತು ಆಗ್ಬೇಕು. ಕುದುರೆ ಷರತ್ತು ಮತ್ತು ಸೈಕಲ್ ಷರತ್ತಿನ ಬಹುಮಾನ ವಿತರಣೆ ಏಕಕಾಲಕ್ಕೆ ಆಗ್ತದ. ದಯವಿಟ್ಟು ಯಾರು ಕೂಡ ರಸ್ತೆ ಮಧ್ಯೆ ನಿಂತು ವಾಹನಕ್ಕೆ ತೊಂದರೆ ಕೊಡಬಾರ್ದು, ರಸ್ತೆ ಬದಿ ನಿಲ್ಬೇಕು. ಈಗ ಕುದುರೆ ಷರತ್ತು ಪ್ರಾರಂಭವಾಗಲಿದೆ. ಸೈಕಲ್ ಷರತ್ತು ಹಾಗೂ ಕುದುರೆ ಷರತ್ತಿನ ಬಹುಮಾನ ವಿತರಣೆ ಏಕಕಾಲಕ್ಕೆ ಆಮೇಲೆ ಮಾಡುತ್ತೇವೆ. ದಯವಿಟ್ಟು ಸೈಕಲ್ ಷರತ್ತಿನಲ್ಲಿ ಗೆದ್ದಂತಹ ಕ್ರೀಡಾಪಟುಗಳು ಹಾಗೂ ಅವರ ಅಭಿಮಾನಿಗಳು ಶಾಂತ ರೀತಿಯಿಂದ ಸಹಕಾರ ನೀಡಬೇಕು. ಈಗ ಕುದುರೆ ಷರತ್ತು ಪ್ರಾರಂಭವಾಗಲಿದೆ. ಸೈಕಲ್ ಷರತ್ತಿನ ಬಹುಮಾನ ವಿತರಣೆ ಹಾಗೂ ಕುದುರೆ ಷರತ್ತಿನ ಬಹುಮಾನ ವಿತರಣೆ ಏಕಕಾಲಕ್ಕೆ ಆಮೇಲೆ ಮಾಡುತ್ತೇವೆ, ಈಗ ಮಾಡುದಿಲ್ಲ. ಸೈಕಲ್ ಗೆದ್ದಾರು ಸೋತಾರು ದಯವಿಟ್ಟು ಭಾಗವಹಿಸಾರು, ದಯವಿಟ್ಟು ದಂಡಿಗೆ ನಿಲ್ಬೇಕು, ಗುಂಪು ಕೊಡಬೇಡ್ರಿ. ಪೊಲೀಸ್ ಇಲಾಖೆ ಜೊತೆ ಹಾಗೂ ಸ್ವಯಂ ಸೇವಕರು ತಮ್ಮೆಲ್ಲರ ನಡವಳಿಕೆ ಸಹಕಾರದಿಂದ ಇರಲಿ. ದಯವಿಟ್ಟು ಇದು ಬಹುಮಾನ ವಿತರಣೆ ಆಗೋದಿಲ್ಲ. ಕುದುರೆ ಷರತ್ತು ಆದ ಮ್ಯಾಗ
ಆರಾಮ.
ಸೈಕಲ್ ಷರತ್ತು ಬಹಳ ಸಮಾಧಾನದಿಂದ ಸಹಕಾರ ನೀಡಿದ್ದೀರಿ. ಇನ್ನು ಕುದುರೆ ಷರತ್ತು ಪ್ರಾರಂಭವಾಗಲಿದೆ. ದಯವಿಟ್ಟು ಎಲ್ಲ ಕ್ರೀಡಾಭಿಮಾನಿಗಳು ರಸ್ತೆ ಮಧ್ಯೆ ನಿಂತುಕೊಳ್ಳಬಾರದು, ರಸ್ತೆ ಬದಿ ನಿಂತುಕೊಳ್ಬೇಕು. ತಮ್ಮೆಲ್ಲರ ಸಹಕಾರ ಬಹಳ ಅವಶ್ಯಕ. ಯಾವತ್ತು ಜಾತ್ರಾ ಕಮಿಟಿಯಿಂದ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇನ್ನು ಕುದುರೆ ಷರತ್ತು ಪ್ರಾರಂಭವಾಗಲಿದೆ. ಕುದುರೆ ಷರತ್ತು ಮುಕ್ತಾಯವಾದ ನಂತರ ಸೈಕಲ್ ಷರತ್ತು ವಿಜೇತರಿಗೆ ಹಾಗೂ ಕುದುರೆ ಷರತ್ತು ವಿಜೇತರಿಗೆ ಏಕಕಾಲಕ್ಕೆ ಬಹುಮಾನವನ್ನು ವಿತರಿಸಲಾಗುವುದು. ಯಾರು ಕೂಡ ಅನ್ಯಥಾ ಗುಂಪುಗಟ್ಟಿಗೆ ಮಾಡಿ ನಿಲ್ಕೊಳ್ಬಾರ್ದು. ದಯವಿಟ್ಟು ನಿಮ್ಮ ಸೈಕಲ್ ತಗೊಂಡು ನೀವು ಆ ಕಡೆ ದಂಡಿ ಹೋಗ್ರಿ. ದಯವಿಟ್ಟು ನಿಮ್ಮ ಜೊತೆಯಲ್ಲಿ ಸುಮ್ಮನೆ ಗುಂಪಾಗಿ ಮಂದಿ ನಿಲ್ತೈತಿ. ಇದರಿಂದ ವಾಹನ ಸವಾರಕ್ಕೆ, ವಾಹನ ಸಂಚಾರಕ್ಕೆ ಅಡೆತಡೆ ಆಗ್ತದ. ಯಾರು ಕೂಡ ರಸ್ತೆ ಮಧ್ಯೆ ನಿಂತುಕೊಳ್ಬಾರದು.
ಎಷ್ಟ್ ನಂಬರ್ ಆತ್ರಿ?
ರಸ್ತೆ ಮಧ್ಯೆ ಯಾರು ನಿಂತ್ಕೋಬಾರ್ದು. ಈಗ ಸೈಕಲ್ ಷರತ್ತಿನ ವಿಜೇತರ ಹೆಸರನ್ನು ನಿರ್ಣಾಯಕರು ಅಂತಿಮಗೊಳಿಸ್ತಾರ. ಆದ್ರೆ ಕುದುರೆ ಶರ್ತ ಆದ ಮೇಲೆ ಹೆಸರುಗಳು ಅಂತಿಮ ಆಗ್ತದ. ಆಮೇಲೆ ಏಕಕಾಲದಲ್ಲಿ ಬಹುಮಾನ ವಿತರಣೆಯಾಗುತ್ತದೆ. ಯಾರು ಕೂಡ ಗುಂಪುಗಟ್ಟಿ ರಸ್ತೆ ಮಧ್ಯೆ ನಿಂತ್ಕೋಬಾರ್ದು. ವಿಜೇತರ ಹೆಸರನ್ನು ನಿರ್ಣಾಯಕರು ಅಂತಿಮವಾಗಿ ಬಹುಮಾನ.
ನೋಡ್ರಿ, ಪ್ರಥಮ ಬಹುಮಾನ ಪಡೆದವರಿಗೆ ಯಾವ ರೀತಿ ಸೆಲ್ಫಿ ತಕೋಕ ಜನ ಮುಖರಿ ಬರ್ತಾರ ನೋಡ್ರಿ.
ಹಿಂಗ ಶಗುನ್ ನಡಿಯಣ. ಇಲ್ಲೇ ಇಲ್ಲೇ ಹೋಗೋಣ.
ಏ ಬಿಡುದು ಈಚೆ ಕಡೆ ಬರ್ತೈತೋ, ಬಿಡುದು ಈಚೆ ಕಡೆ ಬರ್ತೈತಿ, ಈಚೆ ಕಡೆ ಬಿಡ್ತಾರ
ಏ ಎರಡು ಸೈಡ್ ಸುಣ್ಣ ಹಚ್ಕೋಕತ್ತಾರಲ್ಲ ನಾ.
ನೋಡ್ರಿ. ಇನ್ನ
ಸುಣ್ಣ ಎರಡು ಆಚೆ ಕರ್ದ ಈಚೆ ಕರ್ದ ಬಿಟ್ಟಾರ ನಿನ್ನೆ.
ಹಾ, ನೀನ್ ಅದನ್ನ ಮಾಡಿದ ಮುಂದ್ ಹೋಗೋಣ ಬಾ ಪೂರ
ಪೂರ ಅಲ್ಲಿ ಅಲ್ಲಿ ಹೊಳಗಿಗೆ ಹೋಗೋಣ ನಡಿ ಅಲ್ಲಿ.
ನಮ್ ಜಗ.